ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to channel.
Crazy couples YouTube channel. ಬಹಳ ದಿನಗಳ ನಂತರ ಕ್ರೇಜಿ ಕಪಲ್ಸ್.
ಭಾಳ ದಿನ ಆಗೋಗಿತ್ತು, ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ದಿವಸ ಆಗೋಗಿತ್ತು ಅನ್ಸುತ್ತೆ. ಈ ಚಾನಲ್ ಒಳಗೆ ಯಾವುದೂ ಲಾಗ್ ಬಿಟ್ಟಿದ್ದಿಲ್ಲ. ಆ ಚಾನಲ್ ಒಳಗೆ ಬಿಡ್ತಿದ್ವಿ, ಕಪಲ್ಸ್ ಲಾಗ್ಸ್ ಒಳಗೆ ಬಿಡ್ತಿದ್ವಿ. ನೀವು ಅಲ್ಲಿ ನೋಡ್ತಿದ್ದಿಲ್ಲ, ಸ್ವಲ್ಪ ಜನ ನೋಡ್ತಿದ್ರಿ, ಸ್ವಲ್ಪ ಜನ ನೋಡ್ತಿದ್ದಿಲ್ಲ. ಆಲ್ಮೋಸ್ಟ್ ಎಲ್ಲರೂ ಇಲ್ಲೇ ನೋಡ್ತೀರಿ. ಇದ್ರೊಳಗೆ ವಿಡಿಯೋಸ್ ಬಿಟ್ಕೋತ ಹೋಗಿ ಅದ್ರೊಳಗೆ ಲಾಗ್ ಬಿಡ್ಬೇಕಂತ ಮಾಡಿದ್ವಿ. ಅದಕ್ಕೆ ನೋಡ್ರಿ, ಎಲ್ಲಾದರೂ ನಮ್ಮನ್ನೇ ನೋಡ್ತೀರಲ್ಲ, ಅಲ್ಲಾದ್ರೂ ನೋಡ್ತೀರಿ, ಇಲ್ಲಾದ್ರೂ ನೋಡ್ತೀರಿ. ನೋಡ್ರಿ, ಅದ್ರೊಳಗೆ ಲಾಗ್ ಬಿಡ್ತೀವಿ, ಇದ್ರೊಳಗೆ ಸ್ವಲ್ಪ ಕಡಿಮೆ ಬಿಡೋದು. ವಿಡಿಯೋಸ್ ಬಿಡ್ಬೇಕಂತ ಮಾಡಿ ಮತ್ತು ನಿಮ್ಗೆ ನಗಿಸ್ಬೇಕು, ಎಂಟರ್ಟೈನ್ಮೆಂಟ್ ಮಾಡ್ಬೇಕಲ್ಲ ಅಂತ ವಿಡಿಯೋಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಮಾಡ್ಬೇಕಂತ ಮಾಡ್ತಿರ್ತೀವಿ ನೋಡ್ರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಒಂದು ಸ್ವಲ್ಪ ಹೆಚ್ಚಿಗೆ ಪ್ರಯತ್ನ ಪಟ್ಟು ಇನ್ನೂ ಒಳ್ಳೆ ಕಂಟೆಂಟ್ ಒಳ್ಳೆ ಕ್ವಾಲಿಟಿ ಕೊಡೋಕೆ ಟ್ರೈ ಮಾಡ್ತೀವಿ.
ನಿಮ್ಮ ಆಶೀರ್ವಾದ ಇರ್ಬೇಕು ಮೊದಲು ನಮಗ.
ಸಪೋರ್ಟ್ ಬೇಕು, ಅದು ಸಿಕ್ಕರೆ ನಮಗೆ ಮುಂದೆ ಮಾಡೋಕೆ ಒಂದು ಏನೋ ಹುರುಪ್ ಬಂದಂಗೆ ಆಗುತ್ತೆ.
ಹ್ಮ್
ಬಿಡ್ರಿ, ಅದು ಆಲ್ ಆಲ್ಮೋಸ್ಟ್ ಹೊಂಟೈತೆ ಹಂಗೆ. ಈಗ ಏನಂದ್ರೆ ನೋಡಿರ್ತೀರಿ ಎಲ್ಲರೂ ಥಂಬ್ನೇಲ್ ಒಳಗೆ ಏನು ಲಾಗ್ ಅಂತ, ಕೂದಲು ಭಾಳ ದೂರ ಆಗತ್ತೆ ಬಿಟ್ರು.
ಹ್ಮ್
ಹ್ಞೂ ಏನಂದ್ರೆ ಹೊಂಟಿವಿ ಸದ್ದ ಕಟ್ಟಿಂಗ್ ಮಾಡ್ಸಕ್ಕೆ. ಎಲ್ಲರೂ ಎಲ್ಲಿ ಕಮೆಂಟ್ಸ್ ಒಳಗೆ ಅಲ್ಲಿ ಅಣ್ಣ ಕಟ್ಟಿಂಗ್ ಮಾಡಿಸ್ರಿ, ಕಟ್ಟಿಂಗ್ ಮಾಡಿಸ್ರಿ, ಕಟ್ಟಿಂಗ್ ಮಾಡಿಸ್ರಿ, ಕಟ್ಟಿಂಗ್ ಮಾಡಿಸ್ರಿ. ಸ್ವಲ್ಪ ಜನ ಬೈದೋರು ಇದ್ರಿ, ಕಟ್ಟಿಂಗ್ ಮಾಡಿಸೋ ಮರ ನೋಡೋಕ್ಕಾಗತ್ತಿಲ್ಲ ಅಂತ. ಅದಕ್ಕೆ ಇವತ್ತು ಕಟ್ಟಿಂಗ್ ಮಾಡಿಸೇ ಬಿಡೋಮ ಅಂತ ಡಿಸೈಡ್ ಆಗಿ ಕಟ್ಟಿಂಗ್ ಮಾಡಿಸ್ಕೊಂಬರಕ್ಕೆ ಹೊಂಟೀನಿ. ನಾ ಕಟ್ಟಿಂಗ್ ಮಾಡಿಸ್ನಂದ್ರೆ ಎಲ್ಲ ಶಾರ್ಟ್ ಗೀಟ್ ಮಾಡ್ಸಲ್ಲ. ಕೂದಲ ಅಂದ್ರೆ ಭಾಳ ಇಷ್ಟ ನನಗೆ ಫಸ್ಟ್. ಅದಕ್ಕೆ ನಾನು ಒಂದು ಸ್ವಲ್ಪ ಇರ್ ಈ ಸ್ಟೈಲ್ ಒಳಗೆ
ನಿಮ್ ಸಲುವಾಗಿ ಚಂದ ಕಾಣತಿಲ್ಲ ಅನ್ನತ್ತೀರಲ್ಲ, ಅದಕ್ಕೆ ಸ್ವಲ್ಪ ನೋಡೋಣ.
ಈ ಸ್ಟೈಲ್ ಒಳಗೆ ಸ್ವಲ್ಪ ಶಾರ್ಟ್ ಮಾಡಿಸ್ತೀನಿ. ಇದೇ ಸ್ಟೈಲ್ ಇರುತ್ತೆ, ಹಿಂದೆ ಸೈಡ್ ಮೇಲೆ ಹಿಂಗೆ ಇರ್ತಾವೆ ಕೂದಲ, ಸ್ವಲ್ಪ ಶಾರ್ಟ್ ಇರ್ತಾವೆ ಅಷ್ಟೇ. ಹಾಂ, ಬಟ್ ಹಿಂಗೆ ಸೈಡ್ ಪೈಡ್ ಏನು ತೆಗ್ಸಲ್ಲ. ನೋಡ್ತೀನಿ, ಹಿಂಗೆ ಏನಾರ ಸೆಟ್ ಆಗಲಿಲ್ಲ ಹಂಗೆ ಮಾಡಿಸ್ಬಿಡ್ತೀನಿ. ನೋಡಮ್ಮ ಹೆಂಗೆ ಆಗತ್ತೆ. ಕಟ್ಟಿಂಗ್ ಅಂದ್ರೆ ತಿಳಿವೆ ನನಗೆ.
ಎಲ್ಲ ನಿಮ್ಗೆ ಅಲ್ಲಿ ಕಟ್ಟಿಂಗ್ ಅಂಗಡಿಯಾಗ ಎಲ್ಲ ಇದು ಮಾಡಿ ವಿಡಿಯೋ ಮಾಡ್ತಾನ ಎಲ್ಲ ಹಂಗೆ.
ಹ್ಞೂ ನೋಡಮ್ಮ, ಒಂದು ಎರಡು ಒಂದು ವರ್ಷ ಆಗಿರ್ಬೋದು ನಾನು ಕೂದಲ ಬಿಟ್ಟು.
ಹ್ಮ್ ಹ್ಮ್
ಒಂದು ವರ್ಷ ಒಳಗೆ ಎರಡು ಮೂರು ಸಾವಿರ ರೂಪಾಯಿ ಬರೀ ಕಟ್ಟಿಂಗ್ದೇ ಉಳ್ಸೀನಿ ನಾನು.
ಹ್ಮ್
ಅದಕ್ಕೆ ಅಷ್ಟು ಸೇವಿಂಗ್ ಮಾಡಿ, ಹಿಂಗೆ ಸೇವಿಂಗ್ ಅಂದ್ರೆ ಅದೇ.
ಅಯ್ಯ
ಹಾಂ ಓಕೆ, ಬರ್ರಿ ಹೋಗುಮ, ಕಟ್ಟಿಂಗ್ ಮಾಡಿಸ್ಕೊಂಬರಮ್ಮ. ಬ್ಯಾಳಿ ಸಾರು ಕುಡ್ದು ಹೋದ್ ನೀವು ಸ್ವಲ್ಪ ಫ್ರೆಶ್ ಕುಡ್ದಂಗೆ ಕುಡಿಯಂಗೆ ಅನ್ಸುತ್ತೆ ನಮಗೆ. ಹ್ಞೂ ಬಿಸಿ ಬಿಸಿ ಬ್ಯಾಳಿ ಸಾರು ಕುಡಿಯಂಗೆ ಆಗೈತೆ. ಹ್ಞೂ ರಾತ್ರಿ ಮಳೆ ಬಂದೈತೇನು?
ಹ್ಮ್
ತೊಯ್ದೈತಿ ಇದು ಚೇರ್. ಓಕೆ, ಈ ಸದ್ದ ಹೋಗಿ ಕಟ್ಟಿಂಗ್ ಮಾಡಿಸ್ಕೊಂಡು ಬರ್ತೀನಿ. ಮೇಡಮ್ ಬರ್ರಿ, ಏನಾಗುತ್ತೆ. Let's go guys.
ನಾನು ನೋಡಿದ್ರೆ ಎಂಟೂವರೆ ಆಗೈತಿ, ಇನ್ನ ಫುಲ್ ಎಲ್ಲ ಮಾಡ್ ಮಾಡ್ ಮಾಡಿ ತುಂಬ್ಕೊಂಡೈತಿ ಅಂತ. ಬಿಸಿಲಿದ್ರನೆ ಒಂಥರ ಮನ್ಷ್ಯ ನಿಚ್ಚಿಳೋದಿರುತ್ತೆ. ಬಿಸಿಲೇ ಇಲ್ಲ ಇವತ್ತ. ಪ್ರೇಮು ಒಬ್ನೇ ಹೊಂಟಾನ ಕಟ್ಟಿಂಗ್ ಮಾಡ್ಸಕ, ನಾನು ಬರ್ತೀನಿ ಅಂದ್ರೆ ಎಲ್ಲ ಮಾಡ್ಸ್ಕೊಂಡ್ ಮುಗಿಸ್ಕೊಂಡ್ ಎಲ್ಲ ಇದು ಮಾಡಿಟ್ಲೆ ಲೇಟ್ ಆಗತ್ತೆ, ನಾ ಒಬ್ನೇ ಹೋಗಿ ಬರ್ತೀನಿ ಅಂತಂದ. ಅದಕ್ಕೆ ಹೋಗ್ಬಾರಪ್ಪ ಅಂತ ಹೇಳೀನಿ. ನೋಡುಮ್ ಹೆಂಗೆ ಕಾಣಿಸ್ತಾನ ನೀವು ಲುಕ್ ಅದಿಲ್ ಪ್ರೇಮು.
ಹ್ಞೂ
ಈಗ ನೋಡ್ರಿ ಹೆಂಗದ ಅಂತೇಳಿ ನೋಡ್ರಿ. ಈಗ ಕಡ್ಡಿ ಬೋವಾಗೈತಿ ನೋಡ್ರಿ, ಇಷ್ಟು ಕೂದಲದಾವ. ಎಷ್ಟು ತೆಗ್ಸೊಂಬರ್ತಾನೆ ಹೆಂಗೆ ತೆಗ್ಸೊಂಬರ್ತಾನೆ ಗೊತ್ತಿಲ್ಲ ನನಗೂ. ನನಗೂ ನೆಗಡಿ ಬಂದ್ಬಿಟ್ಟೈತಿ, ಅದಕ್ಕೆ ನಂದು ವಾಯ್ಸ್ ಚೇಂಜ್ ಆಗ್ಬಿಟ್ಟೈತಿ.
ಹ್ಞೂ
ಆಯ್ತಾ?
ಹ್ಞೂ ನಡಿ.
ಹ್ಞೂ ನಡಿ, ಹೋಗಿ ಬರ್ತಾನೆ ಸದ್ಯವ, ವಾಪಸ್ ಬರ್ತಾನೆ ನೋಡು ಲುಕ್ ಹೆಂಗಿರುತ್ತಂತ.
ನೋಡ್ರಿ ಗಾಡಿ ಹೆಂಗಾಗೈತೆ. ಗಾಡಿನೇ ಒರ್ಸಲ್ಲ ನಾನು. ಆ ಗಾಡಿ ಆದ್ರೂ ಅಷ್ಟು, ಈ ಗಾಡಿ ಆದ್ರೂ ಅಷ್ಟು, ಟೈಮೇ ಸಿಗಲ್ಲ ನಾನು ಒರ್ಸಕ್ಕೆ. ನೋಡ್ರಿ ಹೆಂಗಾಯ್ತು ಒಂದೇ ಸಲ. ಫುಲ್ ಕ್ಲೀನ್ ಮಾಡ್ತೀನಿ ಸದ್ ನೋಡ್ರಿ. ಗೈಸ್, ಈಗ ಕಟ್ಟಿಂಗ್ ಮಾಡಿಸ್ಕೊಂಡು ಮನೆಗೆ ಬಂದೀನಿ. ಫೋನ್ ಹಚ್ಚಿದ್ದೀನಿ ಎಷ್ಟೊತ್ತು ಜಲ್ದಿ ಬಾ ಅಂತ. ಬರಕತ್ತೀನಿ ಅಂದೆ. ಬರಕತ್ತೀನಿ ಅಂದ್ರೆ ಚಂದ ಕಾಣಕತ್ತಿ ಇಲ್ಲ ಅನ್ನಕತ್ತ. ರಿಯಾಕ್ಷನ್
ನೋಡಂಗಿಲ್ಲಪ್ಪ.
ಹೆಂಗೆ ಕಾಣಕತ್ತೀನಿ? ಸರಿ ಹ್ಞೂ ನೋಡು.
ನೋಡ್ಲೆ.
ಹ್ಞೂ ಏನ್ರ ಒಂದು ಅಂತಾಳ ಯಾವತ್ತೂ ಆಕಿ. ಇಕ್ಕಿ ನಮ್ಮವ್ವ ಅಷ್ಟೇ. ನನ್ನ ಜೀವನದಾಗ ಎಷ್ಟು ಸಲ ಕಟ್ಟಿಂಗ್ ಮಾಡೀನಿ ಅಷ್ಟು ಸಲನೂ ಒಂದು ಹೆಸರಿಟ್ಟಾರ. ಹಾಗೆ ಅಂತೂ ಫಸ್ಟ್ ನೀ ಹೇಳ ಹೆಂಗಂತ, ಆಮೇಲೆ ತಿರ್ಸಿ.
ನಿಂದ್ರ ನೋಡಕ್ ನೋಡಕತ್ತೀನಲ್ಲ, ಕಟಿಂಗ್ ಮಾಡ್ಕೊಂಡ್ ಹಂಗೆ ಒಳಗ್ ಬಂದ್ಬಿಟ್ಟೆ ಅಲ್ಲ.
ಮತ್ತೆ ಏನು ಒಳ್ಳೆ ಇದು ಒಂದು ರೂಮ್ ಚೆನ್ನಾಗೈತಿ ಇಲ್ಲ ಹೇಳ ಮೊದಲ.
ಹಾ, ಅಲ್ಲೇ ಹೊರಗೆ ಜಳಕ ಮಾಡ್ಬೇಕಿಲ್ಲ. ಚಂದಿಲ್ಲ.
ಪ್ರಾಮಿಸ್ ಹೇಳ.
ಸರಿ ಅಕ್ಕ, ಹಿಂದ್
ಹ್ಞೂ
ಹಿಂದಿನೂ ಕಟ್ ಮಾಡ್ಸಿ ಏನು ಸ್ವಲ್ಪ?
ಸ್ವಲ್ಪ ಮಾಡ್ತೀನಿ. ಹಾಂ
ಹೆಂಗಿದೆ ಹಿಂಗೆ ಏನು ಉದುರಾದ್ರ ಹೆಂಗ?
ಹಾಂ ಅದ್ರಾದ್ರೆ ಹಿಂಗೆ ಸ್ವಲ್ಪ ಬಫ್ ಆತಾವ ಅಷ್ಟೇ, ಪ್ರಿಟಿ ಆತಾವ. ಶಾಂಪು ಹಚ್ಕೊಂಡ್ರೆ ಚಂದ ಐತಿ. ಯಾಕ ಮುಖ ಹಂಗೆ ಯಾಕೆ ಮಾಡಿ?
ಚಂದ. ಆಮೇಲೆ ನೀ ತಲೆ ತಕೊಂಡಿದ್ ನೋಡ್ತೀನಿ.
ಈಗ ಹೆಂಗೆ ಈಗ ಚಂದಿಲ್ಲನ?
ಚಂದ.
ಮತ್ತೆ ಎಲ್ಲಿ ತಗೊಂಡಿಂದ ಏನು ನೋಡ್ತಿ?
ಈಗ ಸ್ವಲ್ಪ ಚಂದ ಕಾಣತ್ತಿಲ್ಲ.
ಹೌದಾ? ಯಾಕ ಹೆಂಗೆ ಕಾಣಕತ್ತಿ?
ಹ್ಮ್ ನೋಡಮ್ ಸರಿ. ನಾ ಹಿಂದೊಳ.
ಚಂದ ಐತಿ ಇಲ್ಲ ಫಸ್ಟ್?
ನೀ ಹಿಂದೊಳ ಅಲ್ಲಿ ನಡಿ, ಬಿಸ್ಲಿಗೆ ನಡಿ, ಬಿಸ್ಲಿಗೆ ನಡಿ.
ಟಂಟಡಾಯ್, ಹೇಗಿದೆ ನನ್ನ ಹೊಸ ಹೇರ್ ಕಟ್? ನಾನು ಮೊದಲೇ ಹೇಳಿದ್ದೆ, ನಾನು ಕೂದಲ ಇಲ್ಲ ಕಳ್ಸೋದು ಇಷ್ಟ ಇಲ್ಲ ಕೂದಲ ಇರುವಾಗ. ಸ್ವಲ್ಪ
ಈ ಕಡೆ ಹಿಂಗ್ಯಾಕೆ ಹಿಂಗೆ ಉದ್ದಕ್ಕ ಹಿಂಗ
ಇದು ಹಚ್ಚಿದ್ ನಾನು ಒಂದ್ಸಲ ನಮ್ಮಣ್ಣ.
ಬೇರಿನಾ?
ಹ್ಞೂ ನೋಡ್ರಿ, ಅವಾಗ ಹಚ್ಚಿದ್ನಲ್ಲ ಅದಕ್ಕೆ ಹಂಗೆ ಜಗ್ಗಿದ್ನಲ್ಲ ಅವನ್ನ, ಹಂಗೆ ಕುಂತಾವ.
ಅದು ಹಚ್ಕೊಂಡಿದ್ರ? ಹ್ಮ್ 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 ಸರಿ, ಒಂದು ಒಂದು ಲಕ್ ತೊಗೊಂಬರ್ತೀನಿ.
ಲಕ್ ತಗೊಂಬಿಡು. ಕಟಿಂಗ್ ಹೇಗಿದೆ ಅಂತ ಕಮೆಂಟ್ ಮಾಡ್ರಿ. ಎಷ್ಟು ಜನ ಬೈತೀರಿ ಬೈರಿ, ಕೂದಲಾನೇ ತೆಗ್ಸಿಲ್ಲ ಅಂತ. ನನಗೆ ಹಿಂಗೆ ಇಷ್ಟ, ಕೂದಲ ಇರ್ಬೇಕು ನಂಗೆ ತಲೆ ತುಂಬ, ಸೈಡ್ ಕಿವಿ ಮೇಲೆ, ಹಿಂದ ಮೇಲೆ.
ಹಿಂದಿನೂ ಸ್ವಲ್ಪ ತೆಗ್ಸೇನು?
ಹ್ಞೂ ಇನ್ನೊಂದು ಸ್ವಲ್ಪ ತೆಗೆಸೋದಿತ್ತು.
ಇದು ಹೆಂಗಿದೆ ಲುಕ್ ನನ್ಗೆ ಗೊತ್ತೇ ಆಗವಲ್ತು. ಮ್ಯಾಗ ಸಣ್ಣ ಕಟ್ಟ ತಳಗ ಹಂಗೇನು?
ಲುಕ್ ಪಕ್ ಏನು ಇವ್ರೊಬ್ರು ಮಾಡ್ಸಿರ್ತಾರ ಅವ್ರಂಗೆ ಇದು ಕಟಿಂಗ್ ಅಂತ ಅಲ್ಲ, ನಮ್ಗೆ ಹೆಂಗೆ ಇಷ್ಟ ನಾವು ಹಂಗೆ ಮಾಡ್ಸ್ಕೊಂಡಿವಿ ಅಷ್ಟೇ.
ಹ್ಮ್ ಹೌದಾ?
ಹ್ಞೂ ಹೆಂಗಿದು ಲುಕ್ ಅಂದ್ರೆ ಒಂದು ಸ್ಟೈಲ್ ಇರುತ್ತ, ಫೋಟೋ ನೋಡಿ ಫೋಟೋ ಥರ ಆ ಲುಕ್ ಹಿಂಗೆ ಏನಾಗ್ತೇನೆ ಹಂಗಿಲ್ಲ ನಮ್ಮ ಕಡೆ.
ನೀ ಹೆಂಗೆ ಹೇಳ್ದ ಹಂಗೆ ಮಾಡಿದ್ರಣ್ಣ ಅವ್ರು?
ಹ್ಞೂ ನಾ ಹೆಂಗೆ ಹೇಳಿರ್ತೀನಿ ಹಂಗೆ ಮಾಡಿರ್ತಾರ, ಅದೇ ನಮ್ಗೆ ಹೊಸ ಸ್ಟೈಲ್ ಹೊಸ ಲುಕ್. ಹೆಂಗೆ ಚಲೋ ಐತೆ ಇಲ್ಲ? ಈ ಕಡೆ ಡೀಸೆಂಟು ಅನ್ಸಿರ್ಬೇಕು, ಈ ಕಡೆ ಒಂದು ಸ್ವಲ್ಪ ಸ್ಟೈಲು ಅನ್ಸಿರ್ಬೇಕು ಹಂಗೆ.
ಹ್ಮ್ ಆಮೇಲೆ ನಾ ಇನ್ನೊಂದ್ಸತ
ಆಮೇಲೆ ಮತ್ತೇನು ನೋಡ್ತೀನಿ ಇನ್ನೊಂದ್ಸಲ.
ಹ್ಞೂ ಕಾಣವಲ್ದ ಅದು ಚಂದಾಗೇನು.
ಆಯ್ತಾ ಬಿಡು.
ಹ್ಞೂ ಆಯ್ತು ಬಿಡು.
ಎಂದಕ್ಕೋ ಪುಟ್ಟಿಂದು ಹಾಯ್ ಕಟಿಂಗ ಹೆಂಗಾಗೈತೆ ಅಂತ ಕಮೆಂಟ್ ಮಾಡ್ರಿ. ಚಲೋ ಆಗಿಲ್ಲ ಅಂದ್ರೆ ಹೇಳ್ರಿ, ನೆಕ್ಸ್ಟ್ ವಾರ ಫುಲ್ ಚೇಂಜ್ ಮಾಡಿಸ್ಬಿಡ್ತೀನಿ, ಟಾಕ್ಸಿಕ್ ಕಟಿಂಗ್ ಮಾಡಿಸ್ಬಿಡ್ತೀನಿ. ನಮ್ಮ ಯಶ್ ಸರ್ದ ಟಾಕ್ಸಿಕ್ ಕಟಿಂಗ್ ಮಾಡಿಸ್ಬಿಡ್ತೀನಿ ಫುಲ್ಲ. ಹ್ಞೂ ಹಂಗೆ ಇಷ್ಟ ಆದ್ರೆ ಹಂಗೆ, ಹಿಂಗೆ ಇಷ್ಟ ಆದ್ರೆ ಹಿಂಗೆ, ಒಟ್ಟು ನೀವು ಹೆಂಗೆ ಅಂತೀರಿ ಹಂಗೆ ಮಾಡಿಸ್ತೀನಿ ಕಟಿಂಗ. ಈಗ ಕಟಿಂಗ್ ಮಾಡಿಸ್ಕೊಂಬಂದು ಜಳಕ ಮಾಡಿ ಊಟ ಗೀಟ ಮಾಡಿ ಫ್ರೆಶ್ ಆಗಿ ಕುಂತೀವಿ ಸದ್ದ. ಸಂಡೇ ಇವತ್ತು ಇದು ಬಿಡ, ಇದು ಪೋಸ್ಟ್ ಆಗೋಣ. ನೆಕ್ಸ್ಟ್ ನಾವು ಒಂದು ಕಾಮಿಡಿ ವಿಡಿಯೋ ಪೋಸ್ಟ್ ಮಾಡ್ಬೇಕು, ಅದಕ್ಕೆ ಪ್ಲ್ಯಾನ್ ಮಾಡಕತ್ತೀವಿ ಈಗ. ನೆಕ್ಸ್ಟ್ ಶಾರ್ಟ್ ಫಿಲ್ಮ್ಗೆ ಹೆಂಗೆ ಮಾಡ್ಬೇಕು, ಯಾವ್ದು ಮಾಡ್ಬೇಕು, ಏನು ಮಾಡ್ಬೇಕಂತ ಒಂದು ಸ್ವಲ್ಪ ಐಡಿಯಾ ಐತಿ. ಏನು ಶೂಟಿಂಗ್ ಅಷ್ಟೇ ಈ ಸದ್ಯ ಏನಿಲ್ಲ, ಶೂಟಿಂಗ್ ಸ್ಟಾರ್ಟ್ ಮಾಡ್ಬೇಕು ಈ ಸದ್ಯ. ಇಬ್ಬರೇ ಇದೀವಿ, ನಮ್ಮ ಮಮ್ಮಿ ಊರಿಗೆ ಹೋಗಿಲ್ಲ, ಇನ್ನ ಇಲ್ಲೇ ಅದಾರ, ನಮ್ಮ ಅಣ್ಣನ ಮನ್ಯಾಗ ಅದಾರ. ಅವರು ರಜೆ ಇತ್ತಲ್ಲ ಯಾವಾಗ ಹಾಂ ಕಮೆಂಟ್ ಮಾಡ್ತಿದ್ದೀರಿ ಎಲ್ಲದಾರ ಅಂತ.
ಎಲ್ಲರೂ ಕಮೆಂಟ್ ಮಾಡ್ತೀನಿ ನಿಮ್ಮ ಅಮ್ಮ ಎಲ್ಲೋದ್ರು ಅಂತ. ಇದನ್ನ ಹೇಳಿಲ್ಲ ಅಂದ್ರೆ ಮಾಡ್ತಿದ್ರು.
ಅದಕ್ಕೆ ಅವ್ರದ್ದು ರಜೆ ಐತಲ್ಲ, ಅವರು ಮನ್ಯಾಗ ಇರಲ್ಲ, ಅದಕ್ಕೆ ಇಲ್ಲೇ ಇದ್ದರು. ಈಗ ಸ ಒಂದು ಎರಡು ದಿನ ರಜೆ ಐತೆ ಅವ್ರದ್ದು, ಅದಕ್ಕೆ ಅವ್ರು ಅಲ್ಲಿ ಅದಾರ, ರಜೆ ಐತಲ್ಲ ಅಂತ. ಈಗ ನಾವು ನೆಕ್ಸ್ಟ್ ಈ ಲಾಗ್ನ ಯಾಕೆ
ಹ್ಞೂ ಹೋಗಿ ಮಾಡ್ಕೋತ
ಎಂದಕ್ಕೂ ಹ್ಞೂ ಅದು ಅಲ್ಲಿಗೆ ಹೋಗ್ತೀವಿ ಸಾಯಂಕಾಲ. ಈಗ ಹೋಗ್ತೀವಿಲ್ಲ, ಈಗ ವಿಡಿಯೋ ಗಿಡಿಯೋ ಮಾಡ್ಕೋಬೇಕು. ನಾವು ವಿಡಿಯೋ ಮಾಡಿಲ್ಲ ಯಾವುದು,
ವಿಡಿಯೋ ಎಲ್ಲ ಕಂಪ್ಲೀಟ್ ಆಗಿಂದ ಹೋಗೋದು ನೋಡೋದು, ಟೈಮ್ ಸಿಕ್ಕರೆ ಹೋಗೋದು.
ವಿಡಿಯೋ ಎಲ್ಲ ಕಂಪ್ಲೀಟ್ ಆಗಿಂದ ಟೈಮ್ ಸಿಕ್ಕರೆ ಹೋಗೋದು. ಈ ಸದ್ದ ಫಸ್ಟು ವಿಡಿಯೋ ಮಾಡ್ಕೋಬೇಕು. ವಿಡಿಯೋ ಮಾಡಿಕೊಂಡು ಆಮೇಲೆ ಅದನ್ನು
ಬೆಳಗ್ ಬೆಳವಲ್ದು ಮಕ್ಕಳ ಮ್ಯಾಗ ಅಲ್ಲಿ ನೋಡಲಿ.
ಬೆಳಗತ್ತೈತಿ, ನಿನ್ನ ಮುಖದ ಮೇಲೆ ಬೆಳಗತ್ತಿಲ್ಲ, ಮುಂದೆ ಬಾ, ನಾ ಕರ್ರ ಕಾಣಕತ್ತಾಳ ಅಂತ ಎಷ್ಟು ನಾಟಕ ಮಾಡ್ತೀನಿ. ವಿಡಿಯೋ ಏನು ಮಾಡಮ್ಮ,
ಚುಟ್ಟಿ ಮಲ್ಲಿ ಚಿಟ್ಟಿ ಸ್ವಾಮಿ
ರೀ ಅಂತ ಕರಿ,
ನಡೆ.
ಇದೇ ಈ ಸದ್ ನೆಕ್ಸ್ಟ್ ಶಾರ್ಟ್ ಫಿಲ್ಮ್ ರೀ ಅಂತ ಕರಿ. ಅದ್ರ ಬಗ್ಗೆ ಹೆಣ್ಮಕ್ಳಿಗೆ ಹಂಗೆ ಕರಿ ಹಿಂಗೆ ಕರಿ ಅಂತ ಅದ್ರ ಬಗ್ಗೆ ಒಂದು ಸೂಚನೆ, ಕಾಮಿಡಿ ಎಲ್ಲ ಇರುತ್ತೆ ನೋಡ್ರಿ. ಈ ಫಿಲ್ಮ್ ಮಾಡೋ ಇದೇನು ವಿಡಿಯೋಸ್ ಮಾಡಕತ್ತೀವಲ್ಲ, ಇದಕ್ಕೆ ಹಿಂಗೆ ಸಪೋರ್ಟ್ ಸಿಕ್ಕರೆ ಪಕ್ಕ ನೆಕ್ಸ್ಟ್ ಕ್ವಾಲಿಟಿನೂ ಇಂಪ್ರೂವ್ ಮಾಡ್ತೀವಿ, ಕಂಟೆಂಟ್ನು ಇಂಪ್ರೂವ್ ಮಾಡ್ತೀವಿ, ಒಂದು ಲೆವೆಲ್ ಒಳಗೆ ತೊಗೊಂಡೋಗ್ಬೇಕಂತ ಮಾಡೀನಿ ವಿಚಾರ. ಮತ್ತು ರೆಸ್ಪಾನ್ಸ್ ಬೇಕಲ್ಲ.
ಇನ್ನೊಂದು ಏನಪ್ಪಾ ಅಂದ್ರ ಇದು Crazy couples ಒಳಗೆ ವಿಡಿಯೋ ಬಿಟ್ರಿ ಅದ್ರಾಗ ಬಿಟ್ರಿ ಅಂತ ಅನ್ನಕತ್ತೀರಿ. ನಾವೇನು ಪ್ಲಾನ್ ಮಾಡಿದ್ವಿ ಇದ್ರಾಗ ಈ ಈ ಥರ ಶಾರ್ಟ್ ಫಿಲ್ಮ್ ಬಿಟ್ಕೊಂತ ಹೋಗಿ ಕಪಲ್ಸ್ ಲಾಗ್ ಒಳಗೆ ಬರೀ ಲಾಗ್ಸ್ ಬಿಟ್ಟು ಬಿಡಬೇಕು, ಬಿಹೈಂಡ್ ಸೀನ್ಸು ಮತ್ತು ಲಾಗ್ಸ್ ಬಿಡ್ಬೇಕಂತ ಮಾಡಿದ್ವಿ.
ನಿಮ್ಗೆ ಲಾಗ್ ಈ ಈ ಚಾನಲ್ ಒಳಗೆ ಬಿಟ್ಟರು ಅದನ್ನೇ ನೋಡ್ತೀರಿ, ಅದ್ರಾಗ ಬಿಟ್ಟರು ಅದನ್ನೇ ನೋಡ್ತೀರಿ. ನಾವು ಇದ್ರೊಳಗೆ ಏನು ಡಿಫ್ರೆಂಟ್ ಮಾಡಲ್ಲ, ಲಾಗೇ ಮಾಡ್ತೀವಿ.
ಹ್ಞೂ
ಬಟ್ ಇದ್ರಾಗ ಬಿಡ್ರದೆ ಬಿಡೋದೇ ಅದ್ರಾಗ ಬಿಟ್ಟಿರ್ತೀವಿ, ಅಲ್ಲೇ ನೋಡಿರಿ, ಎರಡೂ ಒಂದೇ. ದಯವಿಟ್ಟು ಅಲ್ಲಿ ನೋಡಿರಿ, ಇದ್ರಾಗೆ ಬಿಡ್ರಿ ಅಂತ ಹೇಳ್ಬೇಡ್ರಿ. ಇದ್ರಾಗ ವಿಡಿಯೋಸ್ ಬಿಡ್ತೀವಿ ನೋಡಿರಿ, ನಗರಿ, ಎಂಟರ್ಟೈನ್ ಮಾಡ್ತೀವಿ, ನಿಮ್ಗೆ ನಗಸಕ್ಕೆ ಟ್ರೈ ಮಾಡ್ತೀವಿ, ನಗರಿ. ಲಾಗ್ಸ್ ಏನೈತಿ, ಫಿಲ್ಮ್ದು ಬಿಹೈಂಡ್ ಸೀನ್ ಏನೈತಿ ಅದ್ರಾಗ ಬಿಡಕ್ಕೆ ಟ್ರೈ ಮಾಡ್ತೀವಿ. ಯಾಕಂದ್ರೆ ಫೋನ್ ಒಂದೇ ಐತಲ್ಲ, ಒಂದು ಸ್ವಲ್ಪ ಎಡ್ಚಾಗುತ್ತೆ ಬಿಹೈಂಡ್ ಸೀನ್ ಬಿಡೋಕೆ, ಅವು ಎಡಿಟಿಂಗಿಗೆ ಸ್ವಲ್ಪ ಇದಾಗುತ್ತೆ, ಕಷ್ಟ ಆಗುತ್ತೆ.
ಹ್ಞೂ ಒಂದೇ ಫೋನ್ ಅಂದ್ರೆ ಮಾಡಿ ಮಾಡಿ ಇಟ್ಕೊಂಡು
ಸ್ಟೋರೇಜ್ನು ಭಾಳ ಇಲ್ಲ, ಇದಕ್ಕೆ ಒಂದು ಸ್ವಲ್ಪ ಅಪ್ಗ್ರೇಡ್ ಆಗ್ಬೇಕಂತ ಮಾಡೀನಿ. ಲಾಸ್ಟ್ ಬಿಗ್ ಬಿಲಿಯನ್ ಡೇಗೆ ಈ ಫೋನ್ ತೊಗೊಂಡಿದ್ದು ನಾನು, Flipkart big billion day
ಒಂದು ವರ್ಷ ಆಗಕ್ಕೆ ಬಂತು. ಅಕ್ಟೋಬರ್ ಸಾವಿರ ಏಳು ಏಳನೇ ತಾರೀಕಿಗೆ ಒಂದು ವರ್ಷ ಆಗತ್ತಾ.
next month.
ಇದ್ರ ಬರ್ತಡೇ ಮಾಡೋಮೇನ
ಹಾಂ, ನೆಕ್ಸ್ಟ್ ಮಂತ್ ಏಳನೇ ತಾರೀಕಿಗೆ ಒಂದು ಮಂತ್ ಕಂಪ್ಲೀಟ್ ಆಯಿತು. ಈ ಸೇಲ್ ಒಳಗೂ ಒಂದು ಒನ್ ಇಯರ್ ಕಂಪ್ಲೀಟ್ ಆಯಿತು, ಒಂದು ವರ್ಷ.
ಒಂದು ಮಂತಲ್ಲಿ ಒಂದು ವರ್ಷ
ಈ ಸೇಲ್ ಒಳಗೂ ಸೆಪ್ಟೆಂಬರ್ ಟ್ವೆಂಟಿ ಸೆವೆಂತ್ಗೆ ಏನೈತಿ, ಈ ಸೇಲ್ ಒಳಗೂ ಏನರ ತಗೋಬೇಕಂತ ಮಾಡೀನಿ, ನೋಡಬೇಕು.
ತಗೋಬೇಕು.
ನಮ್ಮ ಅಣ್ಣರಿಗೂ ಫೋನ್
ಎಲ್ಲರೂ ಬಿಗ್ ಬಿಲಿಯನ್ ಡೇಸ್ ಬಂದೈತಿ, ಈಗ ಕಡಿಮೆ ರೇಟ್ ಒಳಗೆ ತೊಗೊಂಡ್ಬಿಡ್ರಿ, ಯಾಕೆ ಜಾಸ್ತಿ ರೊಕ್ಕ ಬಡ್ದು ತಗೋತೀರಿ.
ರಾತ್ರಿ ಹನ್ನೆರಡು ಗಂಟೆಗೆ ಕಾಯ್ಕೊಂಡು ಕುಂತಿದ್ವಿ ಫೋನಿನ ಸಂಬಂಧ.
ಹ್ಞೂ ಇದ್ರದ್ದು ಒಂದು ಸ್ಟೋರಿ ಹೇಳ್ಬೇಕಂತ ಮಾಡಿದ್ವಿವಲ್ಲ, ನಮ್ಮ ಜರ್ನಿ ಹೆಂಗೆ ಏನಂತ, ಹೆಂಗೆ ಫೋನ್ ತೊಗೊಂಡ್ವಿ, ಹೆಂಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ.
ಹನ್ನೆರಡು ಗಂಟೆ ಕರೆಕ್ಟಾಗಿ ನಮ್ಮದು ಈ ಇನ್ಸ್ಟಾಗ್ರಾಮ್ದು ಜರ್ನಿ, ಯೂಟ್ಯೂಬ್ ಜರ್ನಿ ಬಗ್ಗೆ ಕಮೆಂಟ್ ಮಾಡಿರಿ.
ಬೇಕಂದ್ರೆ ಕಮೆಂಟ್ ಮಾಡ್ರಿ ಎಲ್ಲರೂ.
ಒಂದು ಕಂಪ್ಲೀಟ್ ಡೀಟೇಲ್ಸಾಗಿ ನಿಮ್ಗೆ ಅರ್ಥ ಆಗೋ ಥರ ಒಂದು ಫುಲ್ಲು ಲಾಂಗ್ ವಿಡಿಯೋ ಮಾಡ್ತೀವಿ.
ಹಾಂ,
ನಾವು ಹೆಂಗೆ ಬೆಂಗ್ಳೂರಿಗೆ ಬಂದು ಆಮೇಲೆ ಏನು ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ, ಹೆಂಗೆ ಮಾಡಿದ್ವಿ, ಯಾಕೆ ಮಾಡಿದ್ವಿ, ಹೆಂಗೆ ವಿಡಿಯೋ ವೈರಲ್ ಆಯ್ತು, ಆಮೇಲೆ ಫೋನ್ ತೊಗೊಂಡು ಅದೆಲ್ಲ ಕಂಪ್ಲೀಟ್ ಒಂದು ಲಾಗ್ ಮಾಡಿದ್ನು. ಆ ಚಾನಲ್ ಒಳಗೆ ಬರ್ತದೆ ಅಷ್ಟೇ. ಫೋನ್ದು ಭಾಳ ಅಂದ್ರೆ ಭಾಳ ಕಷ್ಟ. ಈಗ ನೋಡೋರೀಗ ಏನೋ ಆರಾಮಾಗಿ ಅದಾರ ಅಂತ ಅನ್ಸ್ಬೋದು. ಆರಾಮಾಗಿ ಅದೀವಿ, ಬಟ್ ಕಷ್ಟ ಅನ್ನೋದು ಆಕಿ ಎಷ್ಟು ಕಷ್ಟಪಡ್ತಾಳ ಅಂತ ನನಗೆ ಗೊತ್ತು.
ಇವ ಎಷ್ಟು ಕಷ್ಟಪಡ್ತಾನಂತ ನನಗೆ ಗೊತ್ತು. ನಂಗೆ ನಾನು ಕಷ್ಟಪಡಲ್ಲ, ನೀನೇ ಕಷ್ಟಪಡ್ತೀನಿ, ನಾನು ಕಷ್ಟ.
ನಂಗೆ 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 ಆಕಿನೇ ಕಷ್ಟಪಡ್ತಾಳೆ. ಕರೆ ಹೇಳ್ಬೇಕಂದ್ರೆ ನನ್ನ ನಾವೊಂದು ಐವತ್ತು ಪರ್ಸೆಂಟ್ ಪ ಐವತ್ತು ಇಲ್ಲ ಐವತ್ತಲ್ಲ, ನಾವೊಂದು ನಲ್ವತ್ತು ಪರ್ಸೆಂಟ್ ಪಟ್ರೆ ಆಕಿ ಅರವತ್ತು ಪರ್ಸೆಂಟ್ ಆಕಿನ ಸ್ಟ್ರಗಲ್ ಇರುತ್ತೆ.
ಏ
ಯಾಕಂದ್ರೆ ವಿಡಿಯೋ ಮಾಡೋದು ಬಿಡೋದು ಇಂಪಾರ್ಟೆಂಟ್ ಅಲ್ಲ. ಆಕಿ ಎಲ್ಲ ನನ್ನ ಜೊತೆ ವಿಡಿಯೋ ಮಾಡ್ಕೋಬೇಕು, ನನ್ನ ಫಸ್ಟ್ ನನ್ನ ಜೊತೆ ವಿಡಿಯೋ ಮಾಡ್ಬೇಕು.
ವಿಡಿಯೋ ಮಾಡೋದು ಹೆಂಗಾರ ಮಾಡ್ಬೋದು, ಎಡಿಟ್ ಮಾಡೋದು ಒಂದು ಭಾಳ ಕಷ್ಟ ಐತಿ.
ಆಕಿ ವಿಡಿಯೋ ಮಾಡಿ ಮನೆ ಕೆಲಸ ಮಾಡ್ಬೇಕು, ಮನೆ ಕೆಲಸ ಮಾಡಿ ಎಡಿಟ್ ಮಾಡೋಕೆ ನನ್ನ ಜೋಡಿ ಕುಂತಿರ್ತಾಳೆ. ಅದು ಏನರ ಒಂದು ಸ್ವಲ್ಪ ಮಿಸ್ಟೇಕ್ ಇದ್ರೆ ಹಿಂಗೆ ಬೇಡ, ಹಂಗೆ ಚಂದ ಕಾಣುತ್ತಾ, ಹಂಗೆ ಹಾಕು, ಅದು ಇದು ಏನರ ಒಂದು ಸ್ವಲ್ಪ ಐಡಿಯಾಸ್ ಕೊಡ್ತಿರ್ತಾಳೆ. ಮತ್ತು ಹಂಗೆ ಮನೆ ಕೆಲಸ ಮಾಡ್ಕೋಬೇಕು, ನನ್ನ ನೋಡ್ಕೋಬೇಕು, ಇದೆಲ್ಲ ಮಾಡ್ಕೊಂಡು ಮತ್ತು ವಿಡಿಯೋ ಒಳಗೂ ಆಕಿ ಆ್ಯಕ್ಟಿಂಗ್ನು ಮಾಡ್ಬೇಕೆಲ್ಲ ಮಾಡ್ಬೇಕಲ್ಲ. ಆಕಿನ ಸ್ವಲ್ಪ ಸ್ಟ್ರಗಲ್ ಇರುತ್ತೆ, ನಂದೇನಿಲ್ಲ.
ಅಯ್ಯಯ್ಯ,
ಹಿಂಗೆ ವಿಡಿಯೋ ಮಾಡ್ತೀವಿ, ಎಡಿಟ್ ಮಾಡ್ತೀನಿ, ಪೋಸ್ಟ್ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ, ಎಡಿಟ್ ಮಾಡ್ತೀನಿ, ಪೋಸ್ಟ್ ಮಾಡ್ತೀನಿ ಅಷ್ಟೇ. ಹ್ಞೂ ಹೇಗಲ್ಲ, ಹ್ಞೂ ಆಯ್ತು ಆಗಪ್ಪ.
ಇಲ್ಲ ಕಷ್ಟ ಪಡೋದಂದ್ರೆ ಇವನೇ.
ಹಾಂ
ನಂಗೆ ಬೆದರಿಸ್ತಾನ್ರಿ ಇವ.
ಹಾಂ
ನಂಗೆ ನೆಗಡಿ ಬಂದೈತಿ ನೋಡ್ರಿ, ಹೆಂಗ್ ಎದುರ್ತಾನ.
ಇಬ್ಬರಿಗೂ ನೆಗಡಿ ಬಂದೈತಿ, ನನಗೆ, ಈಕಿಗೆ, ನಮ್ಮ ಮಮ್ಮಿಗೆ, ಮೂರು ಜನಕ್ಕೆ ನೆಗಡಿ ಬಂದೈತಿ. ನನಗಂತೂ ಒಂದು ವಾರ ಆಯಿತು ಫುಲ್ ನೆಗಡಿ.
ಒಬ್ರಿಗೆ ಬಂತಂದ್ರೆ ಎಲ್ಲರಿಗೂ ತಗೋತೈತೆ ಅದು.
ಈಕಿಗೆ ಈಗ ಎರಡು ಮೂರು ದಿನ ಆಯಿತು. ನನಗಂತೂ ಫುಲ್ ಜಾಸ್ತಿ ಓವರ್ ಆಗಿಬಿಟ್ಟೈತಿ ನೆಗಡಿ.
ಹ್ಮ್ ಒಂದ್ ತಿಂಗಳ ನಾ ಒಂದ್ ಒಂದ್ ವಾರ ಆಗಕ್ ಬಂತು.
ಒಂದು ವಾರ ಆಯ್ತು ಆಲ್ಮೋಸ್ಟ್ ನೆಗಡಿ ಫುಲ್ ಆಗೈತಿ. ಅದಕ್ಕೆ ಇಷ್ಟೇ ನೋಡ್ರಿ ವಿಷಯ, ಏನಿಲ್ಲ.
ಹ್ಮ್
ಈ ಸಲ ಒಂದು ಸ್ವಲ್ಪ ಏನಾರ ಅಪ್ಗ್ರೇಡ್ ಆಗಿ ಮತ್ತು ನಿಮ್ಗೆ ಹೆಚ್ಚಿಗೆ ಎಂಟರ್ಟೈನ್ಮೆಂಟ್ ಮಾಡ್ತೀವಿ. ಬಟ್ ಏನಂದ್ರೆ ಒಂದು ಸ್ವಲ್ಪ ರೆಸ್ಪಾನ್ಸ್ ಬೇಕು ನಮ್ಗೆ, ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ರೆಸ್ಪಾನ್ಸ್ ಬೇಕು ಅಂದ್ರೆ ನಮಗೂ ಮಾಡೋಕ್ಕೆ ಖುಷಿ ಸಿಗುತ್ತೆ, ಮಾಡ್ಬೇಕಂತ ಒಂದು ಇದು ಬರುತ್ತೆ.
ಹ್ಮ್ ಜೋಶ್ ಬರ್ತಾ, ಹುಮ್ಮಸ್ ಬರ್ತಾ ನಿಮ್ಮ.
ಓಕೆ, ಮಾಡ್ತೀರಾ ಅಂತ ಗೊತ್ತೈತಿ, ಆದರೂ ಹೇಳ್ತೀವಿ ನಮ್ಮದು ಒಂದು ಜರ್ನಿ ಲಾಗ್ ಮಾಡ್ಬೇಕಂತ ಅಂದ್ಕೊಂಡಿವಿ. ಹ್ಞೂ ಅಂದ್ರೆ ಕಮೆಂಟ್ ಹಾಕಿರಿ. ಹೈಯೆಸ್ಟ್ ಕಮೆಂಟ್ ಬಂದಿದ್ರೆ ಪಕ್ಕ ನೆಕ್ಸ್ಟ್ ಅದನ್ನೇ ಮಾಡ್ತೀವಿ. ನಮ್ಮ ಜರ್ನಿ ಹೆಂಗೆ ಸ್ಟಾರ್ಟ್ ಆಯಿತು, ಏನಾಯಿತು,
ಮತ್ತು ಹೋಮ್ ಟೂರ್ ಮಾಡಂತ ಹೆಂಗ್ ಮಾಡ್ಬೇಕಂತ ಕಮೆಂಟ್ ಮಾಡಂತ ಇದೀವಿ. ಕಮೆಂಟ್ ಮಾಡಿರಿ ಜಾಸ್ತಿ ಜನ ಹೋಮ್ ಟೂರ್ ಮಾಡಬೇಕು.
ಯಾವುದು
ನಮ್ದಲ್ಲ, ಅವ್ರ ನಮ್ಮ ಅವ್ರದ್ದು.
ಅವ್ರದ್ದು ಅವ್ರ ಚಾನಲ್ ಒಳಗೆ ಬರುತ್ತೆ, ನಮ್ಮ ಚಾನಲ್ ಒಳಗೆ ಬರಲ್ಲ, ಅವ್ರು ಮಾಡ್ತಾರೆ. ಹಾಂ,
ಎಲ್ಲರೂ ನಿಮ್ಮ ಅಣ್ಣಾಗ ಒಂದು ಚಾನಲ್ ಕ್ರಿಯೇಟ್ ಮಾಡಿಕೊಡ್ರಿ ಅಂತ ಅನ್ನತ್ತೀರಿ.
ಹೇಳಿವಿ ಮಾಡಂತ ಮಾಡ್ಯಾರ.
ಅವ್ ಅವರು ಇನ್ನೂ ಒಂದು ಫೋನ್ ತಗೋಬೇಕು.
ಇನ್ನು ಅವರು ಸ್ಟಾರ್ಟ್ ಮಾಡ್ತಾರೆ, ಏನು ಮಾಡ್ತಾರೆ ಮಾಡಲಿ.
ಹ್ಞೂ
ಏನಂದ್ರೆ ಇಷ್ಟೇ ನೋಡ್ರಿ, ಈ ಲಾಗ್ನ ಎಂಡ್ ಮಾಡೋಣ ಗಾಯ್ಸ್. ಕಟ್ಟಿಂಗ್ ಹೆಂಗೈತೆ ಅಂತ ಇನ್ನೊಂದ್ಸಲ ಕಮೆಂಟ್ ಹಾಕ್ರಿ.
ಕಮೆಂಟ್ ಮಾಡ್ರಿ.
ಚಲೋ ಇಲ್ಲ ಅಂದ್ರೆ ಚಲೋ ಇಲ್ಲ ಅಂತ ಹೇಳ್ಬಿಡ್ರಿ, ಬೈಬೇಕು ಅನ್ಸಿದ್ರೆ ಬೈದು ಬಿಡ್ರಿ.
ಬರ್ರಿ ಎಲ್ಲರೂ ಕಟ್ಟಿಂಗ್ ಮಾಡ್ಸೋಣ, ಕಟ್ಟಿಂಗ್ ಮಾಡ್ಸೋಣ, ಕಟ್ಟಿಂಗ್ ಮಾಡ್ಸೋಣ.
ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ವೀಕ್ ಒಳಗೆ ಮತ್ತೆ ಚೇಂಜ್ ಮಾಡಿಸ್ಬೇಕಂದ್ರೆ ಮಾಡಿಸೇ ಬಿಡ್ತೀನಿ, ಏನಿಲ್ಲ, ನನಗೆ ಇಷ್ಟ ಅಲ್ಲ ಅದಕ್ಕೆ. ಓಕೆ, ಶಿವಮ್ ಗಾಯ್ಸ್, ನೆಕ್ಸ್ಟ್ ವಿಡಿಯೋ ಒಳಗೆ
ಶಿವಮ್ ಗಾಯ್ಸ್
ಸಿಗುಮ್ guys, see you in the next vlog ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಮು.
ಹೆಂಗ್ ಮಾಡ್ತೀವಿ
ಸಿಗ್ತೀವಿ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ನೋಡ್ತಾ ಇರ್ರಿ, ನಗ್ತಾ ಇರ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ, ಮರಿಬ್ಯಾಡ್ರಿ.
ನೋಡ್ತಾ ಇರಿ, ನಗ್ತಾ ಇರಿ.
ಸಿಗ್ತೀವಿ ರೀ, ಬಾಯ್ ರೀ, ಟಾಟಾ ರೀ, ಟೇಕ್ ಕೇರ್ ರೀ, ಬಾಯ್ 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 ರೀ.
ಬಾಯ್ ರೀ.